ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು ಶಾಸಕರು ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿದ್ರಿ ಜನ ಕಾರ್ಯಕ್ರಮ ಹತ್ರ ಇಡೀ ಜನತೆಗೆ ಕಾಂಗ್ರೆಸ್ ಪಕ್ಷದ ಏನು ಸಿದ್ಧಾಂತ ಇದೆ ಸಿದ್ದರಾಮಯ್ಯ ಆಡಳಿತ ಇರ್ಬೋದು ಡಿ ಕೆ ಶಿವಕುಮಾರ್ ಅವರು ಆಡಳಿತ ಇರ್ಬೋದು ಇನ್ನು ನಮ್ಮ ಕಾಂಗ್ರೆಸ್ ಆಡಳಿತ ಯಾವ ಥರ ಏನಿದೆ ಇಡೀ ಜನ ಕರ್ನಾಟಕ ಜನಕ್ಕೆ ತೋರ್ಸೋಕ್ಕೆ ಇವತ್ತು ಆಂದೋಲನ ಮಾಡ್ತಾ ಇದ್ದೀವಿ ಅದರಲ್ಲೂ ಏನು ಬಿ ಜೆ ಪಿ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಸುಮ್ನೆ ಸುಮ್ಮನೆ ಅಪಪ್ರಚಾರ ಮಾಡ್ತಾ ಬರ್ತಾಯಿತ್ತು ಕಾಂಗ್ರೆಸ್ ಸರ್ಕಾರದ ಮೇಲೆ ಅವ್ರ ವಿರುದ್ಧವಾಗಿ ನಾವು ಇಡೀ ಜ ಕನ್ನಡ ಜನತೆಗೆ ಕಾಂಗ್ರೆಸ್ ಸರ್ಕಾರ ಏನು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಕಾರ್ಯಕಾಖ್ಯಾಗಿದೆ ಹಾಗೂ ಕೆ ಪಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರ ಕಾರ್ಯ ವ್ಯಾಖ್ಯೆಯಾಗಿದೆ ಆಡಳಿತ ಯಾವ ಥರ ಇದೆ ಅನ್ನೋದನ್ನು ಇಡೀ ಜನತೆಗೆ ತೋರಿಸಕೋಸ್ಕರ ಮೈಸೂರಿನಲ್ಲಿ ಜನ ಆಂದೋಲನ ಕಾರ್ಯಕ್ರಮ ಕೊಟ್ಟಿದ್ದೀವಿ ಇದ್ರ ಮುಖಾಂತರ ಬಿ ಜೆ ಪಿ ಜೆ ಡಿ ಎಸ್ಗೆ ಒಂದು ಹೆಚ್ಚಿಗೆ ಎಚ್ಚರಿಕೆ ಕೊಡ್ತಾ ಇದ್ವಿ ಸರ್ ರ್ಯಾಲಿ ಅಲ್ಲ ಸರ್ ಇದು ಅವ್ರು ಒಗ್ಗ ಜೆ ಡಿ ಎಸ್ ಬಿಜೆಪಿ ಒಗ್ಗಟ್ಟಾಗಿದ್ವಿ ಜನಕ್ಕೆ ತೋರ್ಸೋಕೆ ಬರ್ತಾ ಇದಾರೆ ಹೊರತು ಈಗ ನೆನ್ನೆ ಮನೆಯೆಲ್ಲ ಅವರಾದ್ರೆ ಕಿತ್ತ ಒಳಗಡೆ ಕಿದ್ದಾಡ್ತಾ ಇದ್ದಾರೆ ಈಗ ಅವ್ರು ಬಂದ್ರೆ ಇವ್ರು ಬರಲ್ಲ ಇವರು ಬರಲ್ಲ ಅಂತ ನೋಡಿ ಕಾರ್ಯಕರ್ತರು ಆಗಿದೆ ನೆನ್ನೆನು ಏನು ಬಿಜೆಪಿ ಅಧ್ಯಕ್ಷದ ವಿಜೇಂದ್ರ ಅವ್ರಿಗೂ ನನ್ನ ಜೆ ಡಿ ಎಸ್ ಕಾರ್ಯಕರ್ತರು ಮಂಡ್ಯದಲ್ಲಿ ಘೇರಾವಾಕಿದ್ದಾರೆ ಈ ಥರ ಅವ್ರದ್ದೇ ಉಳುಕಿಟ್ಕೊಂಡು ಬೇರೆಯವ್ರ್ ಉಳಿದು ತೋರಿಸ್ತಾ ಬರ್ತಾ ಇದ್ದಾರೆ ಬಟ್ ಅವರು ರೆಡಿ ಮಾಡ್ಕೊಳ್ಳಿ ಆಮೇಲೆ ಕಾಂಗ್ರೆಸ್ ಪರವಾಗಿ ಮಾತಾಡ್ತಾರೆ